ಇವ್ರಿಗೆ ಏನಾಗ್ತೈತೆ ಅಂದ್ರೆ ಕೆಲ್ಸ ಇದ್ದಾಗ ಬಂದ್ ಮಾಡ್ತಾರೆ, ಅಚಾನಕ್ ಕೆಲ್ಸ ಇಲ್ಲ ಅಂತಂದ್ರೆ ಇವ್ರಿಗೆ ಕೈ ನೋವು ಕಾಲ್ ನೋವು ಸ್ಟಾರ್ಟ್ ಆಗ್ತೈತ್ರಿ.
ಹಾ ಹಾ ಹಾ
ಅಚಾನಕ್ ನಾನ್ ರೊಟ್ಟಿ ಆರ್ಡರ್ ಐತಿ ಅಥವಾ ಹಿಂಗ ಏನ ನಂದು ಇದು ಐತಿ ಅಂತ ಫೋನ್ ಮಾಡಿದ್ರೆ ಅವ್ರ ನೋವೆಲ್ಲ ಏನಿರಲ್ಲ, ಒಂದ್ ಟ್ಯಾಬ್ಲೆಟ್ಸು ಬೇಡ್ರಿ ಅವ್ರಿಗೆ, ಬಂದ್ ಸಡನ್ ಆಗಿ ಇಲ್ಲಿ ಕೆಲಸ ಮಾಡ್ತಾರ.
ಅಂದ್ರೆ ಈ ರೋಗಕ್ಕೂ ಕೂಡ ಔಷಧಿನೇ ಕೆಲ್ಸ ಅಲ್ವಾ?
ಔಷಧಿ ಅಂದ್ರೆ ದುಡಿಮೆ. ಹೌದು.
ನಿಜವಾಗ್ಲು ನೋಡಿ, ಅದ್ಭುತವಾದ ಮಾತು ಹೇಳಿದ್ರಿ ನೀವು.
ಇದು ಈ ರೀತಿ ನಾನೊಬ್ಳೆ ದುಡಿಯೋದೊಂದು ಮುಖ್ಯ ಅಲ್ಲ, ಪ್ರತಿಯೊಬ್ಬ ಹೆಣ್ಮಕ್ಳು ಇದೇ ರೀತಿಯಾಗಿ ಬದುಕ್ಬೇಕು ಅಥವಾ ದುಡಿಬೇಕು. ನಾಳೆ ಬೆಳಿಗ್ಗೆ ಯಾವ ಕೆಲಸ ಮಾಡ್ಬೇಕು ಅನ್ನೋದನ್ನ ರಾತ್ರಿಯನ್ನೇ ಅವರು ಪ್ರೀ ಪ್ಲಾನಿಂಗ್ ಮಾಡ್ಕೋಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಏನ್ ಮಾಡ್ಬೇಕು ಅಂದಾಗ ಮಾತ್ರ ಅವ್ರ ನಿದ್ದೆ ಕಡಿಮೆ ಆಗ್ತೈತಿ. ಇಲ್ಲಪ್ಪ ನಂಗೆ ಏನು ಕೆಲಸ ಇಲ್ಲ ಅಂದ್ರೆ ಆರಾಮಾಗಿ ಮಲ್ಕೊಂಡ್ ನಿದ್ದೆ ಮಾಡ್ತಾರ. ಇಲ್ಲ ನಾಳೆ ಬೆಳಿಗ್ಗೆ ಈ ಕೆಲಸ ಐತಿ ಅಂದ್ರೆ ರಾತ್ರಿ ನಿದ್ರೆ ಮಾಡಕ್ ಆಗಲ್ಲ ಅದು, ಯಾಕಂದ್ರೆ ವರ್ಕ್ ಮಾಡ್ಬೇಕಾಗಿರ್ತೈತಿ, ಅದಕ್ಕೆ ಎಫರ್ಟ್ ಹಾಕ್ಬೇಕಾಗಿರ್ತೈತಿ. ಆ ರೀತಿ ಯೋಚನೆಗಳನ್ನ ಮಾಡಿದಾಗ ಮಾತ್ರ ಹೆಣ್ಮಕ್ಳು ಸಬಲಿಯರಾಗ್ತಾರೆ, ಇಲ್ಲ ಅಂದ್ರ ನಿದ್ರೆ ಒಳಗನೆ ಕಾಲ ಕಳೆದ್ ಬಿಡ್ತಾರ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ ಮೇಡಮ್.
ನಮಸ್ಕಾರ ಮೇಡಮ್.
ಸೊ ಮೇಡಮ್, ಗೊತ್ತಾಯ್ತು ನೀವು ಪೇಪರ್ ಪ್ಲೇಟ್ ಬಿಸ್ನೆಸ್ ನ ಕೂಡ ಶುರು ಮಾಡಿದೀರಾ ಅಂದ್ಬಿಟ್ಟು. ಎಷ್ಟು ತಿಂಗಳಾಯ್ತು ಮೇಡಮ್ ಈ ಬಿಸ್ನೆಸ್ ನ ಶುರು ಮಾಡಿ?
ಇದನ್ನ ಒಂದ್ ತಿಂಗಳಾಯ್ತು ಮೇಡಮ್ ಶುರು ಮಾಡಿ.
ಓಕೆ, ಸೊ ಈಗ ಇದೊಂದು ಸಾಲಗಾಂವ್ ಅನ್ನುವಂಥದ್ದು ಒಂದು ಪುಟ್ಟ ಹಳ್ಳಿ. ಈ ಪುಟ್ಟ ಹಳ್ಳಿಯಲ್ಲಿ ಈ ಪೇಪರ್ ಪ್ಲೇಟ್ ಬಿಸ್ನೆಸ್ ಮಾರ್ಕೆಟಿಂಗ್ ಎಲ್ಲ ಯಾವ ರೀತಿ ಮಾಡ್ತಾ ಇದ್ದೀರಾ ಮೇಡಮ್?
ಮಾರ್ಕೆಟಿಂಗ್ ಅಂದ್ರೆ ಮೇಡಮ್ ನಮ್ದು ಅಲ್ಟಿಮೇಟ್ ಬೇರೆ ಬೇರೆ ಎಲ್ಲ ಇದು ಇದೆ ಮೇಡಮ್ ನಮ್ ಬಿಸ್ನೆಸ್. ಅದ್ರ ಜೊತೆ ಈಗ ಮದ್ವೆ ಫಂಕ್ಷನ್ಗೆಲ್ಲ ಈಗ ನಮ್ಗೆ ರೊಟ್ಟಿ ಎಲ್ಲ ಆರ್ಡರ್ ಕೊಡ್ಲಿಕ್ಕೆ ಬರ್ತಾರೆ ಜನ.
ಹಾ ಹಾ ಹಾ
ಅದ್ ಬಂದಾಗ ಇಲ್ಲೇ ಮಷಿನ್ ನೋಡ್ತಾರೆ, ಇದ್ ನೋಡಿದ ತಕ್ಷಣ ಇದನ್ನ ಆರ್ಡರ್ ಮಾಡ್ತಾರೆ.
ಓಕೆ. ಹಾ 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 ಹಾ
ಹಿಂಗೆ ಒಂದರಿಂದ ಒಂದ್ ಬಿಸ್ನೆಸ್ ನಡೀತಾ ಇತ್ತು ನಮ್ದು.
Okay, like chain system.
Chain system.
ನೀವು ಮಷೀನ್ ಎಲ್ಲಿಂದ ಪರ್ಚೇಸ್ ಮಾಡಿದ್ರಿ madam?
Machine Prince Enterprises ಅಲ್ಲಿ ಮಾಡಿದ್ವಿ.
Okay okay okay.
Maltesh ಅವರು ತುಂಬಾ ಹೆಲ್ಪ್ ಮಾಡಿದ್ರು. ಅವರ ಪರಿವರ್ತನಾ ಫೌಂಡೇಶನ್ ಇಂದ ಸ್ವಲ್ಪ ಹೆಲ್ಪ್ ಮಾಡಿದ್ರು ನಮ್ಗೆ.
ಹಾ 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 ಹಾ.
ಅವ್ರ ವತಿಯಿಂದ ಈ ಮಷಿನ್ ತಗೊಂಡ್ಬಂದಿದ್ರು.
ಓಕೆ, ಹೇಗಿತ್ತು ಮೇಡಮ್? ಲೋನ್ ಮಾಡಿ ತಗೊಂಡ್ರು ಅಥವಾ ನೇರ ಲೋನ್ ಮಾಡೇ ತಗೊಂಡ್ರು?
ಲೋನ್ ಮಾಡಿ ತಗೊಂಡಿದ್ವಿ ನಾವು. ಓಕೆ, ಹೌದು.
ಸೊ ಅದಕ್ಕೆ ಅವರು ಪರಿವರ್ತನಾ ಫೌಂಡೇಶನ್ ಅಥವಾ ಪ್ರಿನ್ಸ್ ಎಂಟರ್ಪ್ರೈಸಸ್ ನವರು ಯಾವ ರೀತಿ ಆದ್ರೂ ಹೆಲ್ಪ್ ಮಾಡಿದ್ರ ನಿಮ್ಗೆ?
ಪರಿವರ್ತನಾ ಫೌಂಡೇಶನ್ ಅವರು 18,000 ರೂಪಾಯಿ ನಮ್ಗೆ ಇದು ಮಾಡಿದ್ರು, ಕಡಿಮೆ ಮಾಡಿಕೊಟ್ರು ಮೇಡಮ್ ಅದು ಫೌಂಡೇಶನ್ ವತಿಯಿಂದ.
ಹಾ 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 ಹಾ. ಏನೇನ್ ತಯಾರು ಮಾಡ್ಬೋದು ನೀವು ತಗೊಂಡಿರುವಂತಹ ಮಷಿನ್ಸ್ಗಳಲ್ಲಿ?
ಇದರಲ್ಲಿ ಟೂತ್ ಬ್ರಷ್, ಈ ತರ ಬ್ರಷ್ ಮಾಡ್ಬೋದು, ಈ ತರ ಸ್ಕ್ರಬ್ ಗಳನ್ನ ರೆಡಿ ಮಾಡ್ಬೋದು.
ಹಾ ಹಾ ಹಾ. ಹೋ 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 ಹೋ. ಸೊ ಇವು ನಿಮ್ಗೆ ಒಂದ್ ಸ್ಕ್ರಬ್ ಎಷ್ಟಕ್ಕೆ ಹೋಗುತ್ತೆ ಮೇಡಮ್?
ಇದು ನಾವು ಹೋಲ್ಸೇಲ್ ಆಗಿ ಕೊಡ್ತಾ ಇದೀವಿ ಮೇಡಮ್. ಇದು ಫುಲ್ ಶೀಟ್ಗೆನ 90 ರುಪೀಸ್ ಕೊಡ್ತೀವಿ ನಾವು.
ಓಕೆ, ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದೀರಾ.
ಹೌದು.
ಓಕೆ.
ಮತ್ತೆ ಕ್ವಾಲಿಟಿ ಫಸ್ಟ್ ಕ್ವಾಲಿಟಿ ಕೊಡ್ತೀವಿ, ಚೆನ್ನಾಗಿರೋದು ಸ್ಟೀಲ್.
ಹಾ ಹಾ ಹಾ. ಹ್ಮ್ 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 ಹ್ಮ್.
ಮತ್ತೆ ಇದು ಪೂರ್ತಿ ಇದು 90 ರುಪೀಸ್ಗೆ 12 ಪೀಸ್ ಇರುತ್ತೆ. ಇದು ಈ ತರ ಬರುತ್ತೆ, ಕಟ್ ಆಗೋದಿಲ್ಲ ಇದು.
ಅದ್ರ ಬಗ್ಗೆ ಹೇಳಿ.
ಬೇರೆ ಸ್ಕ್ರಬ್ಗಳೆಲ್ಲ ಒಂದ್ ತಿಂಗಳಲ್ಲಿ ಹಾಳಾಗುತ್ತೆ, ಬಟ್ ಇದು 2 ತಿಂಗಳ 3 ತಿಂಗಳ ಬರುತ್ತೆ ಇದು.
ಹ್ಮ್ ಹ್ಮ್ ಹ್ಮ್. ಓಕೆ, ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀರಾ.
ಚೆನ್ನಾಗಿ ಬರುತ್ತೆ, ಫುಲ್ ಸ್ಟೀಲ್ ಇದು.
ಹಾ ಹಾ ಹಾ. ಮೇಡಮ್, ಇನ್ನೇನ್ ಮಾಡ್ಬೋದು ಈ ಪೇಪರ್ ಪ್ಲೇಟ್ ಮಷೀನ್ ಅಲ್ಲಿ? ಏನೇನ್ ಮಾಡ್ಬೋದು ಮಾಡ್ತೀರಾ?
ಪೇಪರ್ ಪ್ಲೇಟ್ ಮಷೀನ್ ಅಲ್ಲಿ ಇದು ಬಫೆ ಶೀಟ್ ಇದು, ಇದನ್ನ ರೆಡಿ ಮಾಡ್ಬೋದು, ನಿಂತ್ಕೊಂಡು ಊಟ ಮಾಡೋದು ಇದು.
ಹಾ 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 ಹಾ.
ಆಮೇಲೆ ಇದು ಬೇರೆ ರೀತಿ ಡಿಸೈನ್ ಅಲ್ಲೆಲ್ಲ ಸಿಗುತ್ತೆ.
ಓಕೆ, ಬೇರೆ ಬೇರೆ ರೀತಿ ಡಿಸೈನ್. ಓಕೆ ಓಕೆ ಓಕೆ. ಹಾ
ಆಮೇಲೆ ಇದು ಪ್ರಸಾದದ ಬಟ್ಟಲು, ದೇವಸ್ಥಾನಗಳಲ್ಲೆಲ್ಲ ಪ್ರಸಾದ ಕೊಡ್ಲಿಕ್ಕೆ ಯೂಸ್ ಮಾಡ್ತಾರೆ.
ಹಾ ಹಾ ಹಾ. ಹ್ಮ್ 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 ಹ್ಮ್.
ಇದು ನಾಷ್ಟಾ ಪ್ಲೇಟು, ಇದು ನಾಷ್ಟಾ ಪ್ಲೇಟೇ ಇದು.
ಹಾ ಮೇಡಮ್. ಹಾ. ಹ್ಮ್ ಹ್ಮ್ ಹ್ಮ್
ಇದು ಕೂತ್ಕೊಂಡು ಊಟ ಮಾಡೋ ತಾಟ್ ಇದು.
ಓಹೋ ಹೋ ಹೋ.
ಇದು ಪಾನಿಪುರಿ, ಪಾನಿಪುರಿ ತಿನ್ಲಿಕ್ಕೆ ಇದೆಲ್ಲ ಪಾನಿಪುರಿ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ನಿಂತ್ಕೊಂಡು ಊಟ ಮಾಡೋದು ಬೊಫೆ ಸಿಸ್ಟಮ್.
ಓಹೋ ಹೋ ಹೋ ಹೋ.
ಈ ತರ ತಾಟುಗಳಲ್ಲೆಲ್ಲ ರೆಡಿ ಆಗ್ತದೆ.
ಓಹೋ ಹೋ ಹೋ. ಇವೆಲ್ಲ ಜೊತೆಗೆ ಬ್ರಷ್ ಮತ್ತೆ scrub, masala packet ಇವನ್ನೆಲ್ಲ ಈ ಮಷಿನ್ಗಳಲ್ಲೇ
scrub, masala packet ಈ ಮಷೀನ್ ಅಲ್ಲೇ ಡೈ ಚೇಂಜ್ ಮಾಡ್ಕೊಂಡು ಮಾಡೋದು.
ಓಕೆ ಓಕೆ ಮೇಡಮ್, ನಿಮಗೆ ಎಷ್ಟು ಮಟ ಬಿತ್ತು ಒಂದು ಮಷೀನಿನ ಕಾಸ್ಟ್ ಎಷ್ಟು ಬಿತ್ತು ನಿಮಗೆ?
ಇದು ಡೈ ಮತ್ತೆ ಮಷಿನ್ ಎಲ್ಲ ಸೇರಿ 2.50 2.60 ಮಟ ಆಗ್ತದೆ ಮೇಡಮ್.
ಎಲ್ಲ ಸೇರಿ ಅಷ್ಟು ಬಿತ್ತು ನಿಮಗೆ.
ಹೌದು.
ಓಕೆ, ನಾನು ಕೇಳುವಂಥದ್ದು ಯಾಕಂತಂದ್ರೆ ಜನ ಯಾವುದೋ ಒಂದು ಬಿಸ್ನೆಸ್ ಮಾಡೋಕ್ಕಿಂತ ಮೊದಲು ಸೊ ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ. ಸೊ ನೀವು ಹಾಗಾಗಿ ಇದನ್ನ ಪರ್ಚೇಸ್ ಮಾಡಿದೀರಾ, ಆಲ್ರೆಡಿ ಒಂದ್ ತಿಂಗಳ ಆಯ್ತು ನೀವು ಕೆಲಸ ಕೂಡ ಶುರು ಮಾಡಿಬಿಟ್ಟು. ಹೇಗಿದೆ ಮೇಡಮ್, ಯಾವ ರೀತಿಯಲ್ಲಿ ಬಿಸ್ನೆಸ್ ಇದೆ ಅಂತ ಹೇಳ್ತೀರಾ?
ಬಿಸ್ನೆಸ್ ಅಂದ್ರೆ ಇನ್ನೂ ಮಾರ್ಕೆಟಿಂಗ್ ನಾವು ಕೊಡ್ತಾ ಇಲ್ಲ ಮೇಡಮ್. ಇಲ್ಲೇ ಬಂದಷ್ಟು ಜನರಿಗೆ ಕಸ್ಟಮರ್ಗೆ ಅಷ್ಟೇ ಕೊಡ್ತಾ ಇದೀವಿ.
ಹಾ ಹಾ ಹಾ.
ಬಟ್ ಅದ್ರ ಬಗ್ಗೆ ನಂಗೆ ಇನ್ನೂ ಅದ್ರದ್ದು ಅಷ್ಟು ಕ್ಲಿಯರಿಟಿ ಸಿಕ್ಕಿಲ್ಲ. ಕ್ಲಿಯರಿಟಿ ಸಿಕ್ಕ ಮೇಲೆ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್. ನಿಜ ನಿಜ.
ಅದೊಂದು ಅಷ್ಟೊಂದೇನು ಕ್ಲಿಯರಿಟಿ ಇಲ್ಲ ಇನ್ನು.
ಸೊ ಸ್ನೇಹಿತರೆ, ಇವ್ರದ್ದು ಆಲ್ರೆಡಿ ರೊಟ್ಟಿ ಬಿಸ್ನೆಸ್ ಇದೆ, ಆಮೇಲೆ ಹೊರಗಡೆ ಸೀರೆ ವ್ಯಾಪಾರ ಎಲ್ಲ ರೀತಿಯಾದಂತಹ ಸ್ಟೇಷನರಿ ಐಟಮ್ಸ್ ಎಲ್ಲ ಹಾಕಿದ್ದಾರೆ. ಆ ರೀತಿ ಕೂಡ ಅಂಗಡಿ ಬಿಸ್ನೆಸ್ ಕೂಡ ಮಾಡ್ಕೊಂಡಿದ್ದಾರೆ. ಹಾಗಾಗಿ ರೊಟ್ಟಿನ ಯಾರು ತಗೊಳ್ಲಿಕ್ಕೆ ಬಂದಾಗ ಅವ್ರೇನ್ ಮಾಡ್ತಾರೆ, ಅವ್ರಿಗೆ ಏನ್ ಮಾಡ್ತಾರೆ ಇವರು, ಸೊ ಅದೇ ಟೈಮಲ್ಲಿ ಕಸ್ಟಮರ್ಸಿಗೆ ಬ್ರಷ್ ಆಗಿರ್ಬೋದು ಅಥವಾ ಪೇಪರ್ ಪ್ಲೇಟ್ಸ್ ಆಗಿರ್ಬೋದು, ಆಮೇಲೆ ಸಣ್ಣ ಪ್ಲೇಟ್ಸ್, ದೊಡ್ಡ ಪ್ಲೇಟ್ಸ್, ಈ ರೀತಿ ಎಲ್ಲಾ ರೀತಿ ಈ ರೀತಿಯಲ್ಲಿ ಅವರು ಸೇಲ್ ಮಾಡ್ತಾ ಇದ್ದಾರೆ.
ನೀರೇನಿಲ್ಲ.
ಬಿಟ್ರೆ ಸೊ ಮಾರ್ಕೆಟಿಂಗ್ ಮಾಡ್ತಾ ಇಲ್ಲ ಅಂತ ಹೇಳ್ತೀರಾ ನೀವು?
ಹೌದು ಮೇಡಮ್, ಇನ್ನೂ ಹೊರಗಡೆ ಇನ್ನೂ ಇಲ್ಲ ಮೇಡಮ್.
ಹೊರಗಡೆ ಹೋಗ್ಬಿಟ್ಟು ಏನೋ. ಓಹೋ ಹೋ ಹೋ ಹೋ. ಹಾ, ಓಕೆ ಮೇಡಮ್. ಈಗ ನೀವು ಇಷ್ಟೆಲ್ಲ ಮಾಡ್ಲಿಕ್ಕೆ ಈ ಪೇಪರ್ ಪ್ಲೇಟ್ ನೋಡಿದೆ ನಾನು, ಇಲ್ಲೂ ಕೂಡ ಇದೆ, ಹೊರಗಡೆ ಎಲ್ಲ ಇದೆ, ಅಲ್ಲಿ ಒಂದಿಷ್ಟು ರಾಶಿ ಇಟ್ಟಿದ್ದೀರಾ, ಈ ಸೈಡ್ ಎಲ್ಲ ಮಾಡಿಟ್ಟಿದ್ದೀರಾ. ಸೊ ಎಷ್ಟು ಜನ ಇದಾರೆ ಮೇಡಮ್ ಕೆಲ್ಸಕ್ಕೆ?
ಕೆಲಸ ಮಾಡ್ಲಿಕ್ಕೆ ಇನ್ನೂ ಇಲ್ಲ ಮೇಡಮ್. ನಾವು ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ ಮಾಡ್ತಾ ಇದೀವಿ.
ಹಾ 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 ಹಾ
ಈ ನಾವೇ ಮಾಡ್ಕೊಂಡು ಹೋಗ್ತಾ ಇದೀವಿ. ನಂತರ ಈಗ ಅದು ಮಾರ್ಕೆಟಿಂಗಿಗೆ ಹೊರಗಡೆ ಕೊಡ್ತಾ ಹೋದ್ರೆ ಮತ್ ನನ್ ಕೆಲ್ಸಗಾರ ಬೇಕಾಗ್ತಾರೆ ಅವರು.
ಹಾ ಬೇಕಾಗ್ತಾರೆ.
ಇವಾಗ ನಾವು ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ ಮಾಡ್ತಾ ಇದೀವಿ ಮೇಡಮ್.
ಸೊ ಟೋಟಲ್ ಆಗಿ ಈ ಪೇಪರ್ ಪ್ಲೇಟ್ ಬಿಸ್ನೆಸ್ ಬಗ್ಗೆ ಏನಾದ್ರು ಹೇಳಲಿಕ್ಕಿತ್ತಂತಂದ್ರೆ?
ಹೇಳಕ್ಕಿತ್ತಂದ್ರೆ ಅದು ಸಡನ್ ಆಗಿ ನಮ್ಗೆ ಅದರಲ್ಲಿ ಲಾಭ ಸಿಗ್ತತಿ ಅಂತ ಹೇಳಕ್ ಆಗಲ್ಲ. ಸ್ಲೋಲಿ ಸ್ಲೋಲಿ ನೋಡ್ಬೇಕು ಮೇಡಮ್. ನಾವೀಗ ಅದ್ರದ ಇದನ್ ಮಾಡ್ಕೊಂಡು ತಾಳ್ಮೆ ಬೇಕು, ಏನೇ ಇದ್ರು ತಾಳ್ಮೆ ಬೇಕು. ತಾಳ್ಮೆಯಿಂದ ನಾವು ಕೆಲಸ ಮಾಡ್ಕೊಂಡು ಒಂದ್ 6 ತಿಂಗಳ ಹೋಗ್ಬೇಕು ಮೇಡಮ್. ಆ ನಂತರ ಅದ್ರದ್ದು ಗೊತ್ತಾಗ್ತದೆ ನಿಮ್ಗೆ ಏನು ಅನ್ನೋದು.
ನಿಜವಾಗಿ ಒಂದು ನಿಧಾನವಾಗಿ ಮಾರ್ಕೆಟಿಂಗ್ ಎಲ್ಲ ಮಾಡ್ಕೊಂಡು ಹೋದ್ಮೇಲೆ ಜಾಸ್ತಿ ಪ್ರಮಾಣದಲ್ಲಿ ಪ್ರಾಡಕ್ಟ್ಸ್ ಗಳನ್ನ ಸೇಲ್ ಮಾಡಿದಾಗ ಅದು ಪ್ರಾಫಿಟ್ ಆಗುತ್ತೆ ಅಂತ ಹೇಳ್ತೇನೆ.
ಮಾರ್ಕೆಟಿಂಗ್ ಹೌದು ಹೌದು. ಸೇಲ್ ಮಾಡಿದ್ರೆ ಗೊತ್ತಾಗ್ತದೆ ಮೇಡಮ್ ಅದು.
ಮೇಡಮ್ ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ವಿಜಯಲಕ್ಷ್ಮಿ ಸಂತೋಷ್ ಆಲ್ಕಟ್ಟಿ ಅಂತೇಳಿ.
ನಿಮ್ ಪರಿಚಯ? ಹಾ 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 ಹಾ.
ನಮ್ದು ಇಲ್ಲೇ ಪಕ್ಕದ ಹಳ್ಳಿ ಚಿಗಳ್ಳಿ ಅಂತ.
ಓಕೆ, ಒಂದೇ ಕುಟುಂಬದವರು.
ಒಂದೇ ಕುಟುಂಬ,
ಹೌದು.
ಹಾ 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 ಹಾ.
ಜಾಯಿಂಟ್ ಫ್ಯಾಮಿಲಿ.
ಮೇಡಮ್, ನೀವು ಕೂಡ ಈ ಪೇಪರ್ ಪ್ಲೇಟ್ ಬಿಸ್ನೆಸ್ ಅಲ್ಲಿ ಮೇಡಮ್ ಪುಷ್ಪ ಮೇಡಮ್ ಅವರಿಗೆ ನೀವು ಕೂಡ ಹೆಲ್ಪ್ ಮಾಡ್ತೀರಾ ಅಂತೀರಿ. ಯಾವ ರೀತಿಯಲ್ಲಿ ಯಾವ ಸಮಯದಲ್ಲಿ ಈ ಕೆಲಸಗಳನ್ನೆಲ್ಲ ಮಾಡ್ಕೋತೀರಾ?
ಬೆಳಗ್ಗೆ ಮೇಡಮ್ ನಮ್ಮ ಮಕ್ಕಳೆಲ್ಲ ಸ್ಕೂಲ್ ಹೋದ್ಮೇಲೆ ಕೆಲಸ ಎಲ್ಲ ಮುಗಿಸಿ ಉಷ್ಟ್ರು ಒಟ್ಟಿಗೆ ಬರ್ತೇವೆ ನಾವು.
ಹಾ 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 ಹಾ.
ಒಟ್ಟಿಗೆ ಬಂದು 4 ಗಂಟೆವರೆಗೂ ನಮ್ ಕೈಲಿ ಆದಷ್ಟು ಕೆಲಸ ಎಲ್ಲ ಮುಗಿಸ್ಕೊಂಡ್ ಮತ್ತೆ ರಿಟರ್ನ್ ಮಕ್ಳ ಶಾಲೆಗೆ ಬರೋಷ್ಟೊತ್ತಿಗೆ ಮತ್ತೆ ಮನೆಗಡೆ ಹೋಗ್ಬಿಟ್ಟಿರ್ತೇವ್ರಿ.
ಸೊ ಮೊದ್ಲೆಲ್ಲ ಹೇಗಿತ್ತು ಈ ಮಷಿನ್ಸ್ ಗಳನ್ನ ತಗೊಳೋಕ್ಕಿಂತ ಮೊದ್ಲೆಲ್ಲ ಜೀವನ ಹೇಗಿತ್ತು ನಿಮ್ದು? ಧಾರಾವಾಹಿ ಏನೇನಿತ್ತು, ಹೆಂಗಿತ್ತು ದಿನಚರಿ?
ಮೊದ್ಲೆಲ್ಲ ಅದ ಮಕ್ಕಳನ್ನೆಲ್ಲ ಶಾಲೆ ಕಳಿಸಿ ಎಲ್ಲ ಅಡ್ಗೆ ಕೆಲಸ ಎಲ್ಲ ಮುಗಿಸ್ಕೊಂಡ್ ಬೇಕಂದ್ರೆ ಟಿವಿ ನೋಡೋದು, ಬೇಡ ಅಂದ್ರೆ ಮಲ್ಕೊಳ್ಳೋದು, ಮತ್ತೆ ಸಾಯಂಕಾಲ ಯಥಾಸ್ಥಿತಿ ನಮ್ ಕೆಲಸ ಮಾಡ್ಕೊಳ್ಳೋದು.
ಹಾ ಹಾ ಹಾ.
ಈಗ ಹಂಗಾಗೋದಿಲ್ಲ. ಏನಾದ್ರು ರೊಟ್ಟಿ ಯಾರಾದ್ರೂ ಆರ್ಡರ್ ಕೊಟ್ಟಾರ ಅಂತಂದ್ರ ಅವ್ರು ಫೋನ್ ಮಾಡ್ತಾರ. ಬೆಳಗ್ಗೆ ಎಷ್ಟೊತ್ತಿಗೆ ಬೇಗ ನಮ್ ಕೆಲ್ಸ ಮುಗಿಸ್ಕೊಂಡ್ ಮತ್ತೆ ಇಲ್ಲಿ ರೊಟ್ಟಿದ ಆರ್ಡರ್ ಇತ್ತಂದ್ರ ರೊಟ್ಟಿ ಮಾಡೋದು, ಇದು ಪೇಪರ್ ಪ್ಲೇಟಿಂಗ್ ಮಾಡೋದು, ಏನ್ರ ಇಲ್ಲಿ ಒಟ್ಟು ಕೆಲಸ ಮಾಡ್ಕೊಂತ ಇರ್ತೇವ್ರಿ.
ಹ್ಮ್ ಹ್ಮ್ ಹ್ಮ್. ಹಾ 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 ಹಾ. ಸೊ ಹೆಂಗ್ ಅನ್ಸುತ್ತೆ ಮೇಡಮ್ ಈಗ ಅವಾಗಿನ ಜೀವನಕ್ಕೂ ಈಗಿನ ಜೀವನಕ್ಕೂ? ಈಗ ಬಿಸಿ ಜೀವನ ಅಲ್ಲ, ಹೇಗ್ ಅನಿಸ್ತಾ ಇದೆ? ಅಥವಾ ಈ ಕೆಲವೊಬ್ರು ಬಂದ್ಬಿಟ್ಟು ನಿಮ್ ಕಡೆ ಪೇಪರ್ ಪ್ಲೇಟ್ ಇದು ಒಯ್ದಾಗೆಲ್ಲ ಹೇಗ್ ಅನ್ಸುತ್ತೆ?
ಅಲ್ಲಿ ಯಾರಾದ್ರೂ ಹೊರಗಡೆ ಎಲ್ಲ ಹೋದಾಗ ಯಾರಾದ್ರೂ ಮಾತಾಡ್ತಿರ್ತಾರಲ್ಲ, ಅವಾಗ ನಾವು ಮಷಿನ್ ಹಾಕಿವಿ, ನಮ್ ಹತ್ರನು ಒಂದ್ಸರಿ ತಗೊಂಡ್ ನೋಡ್ರಿ, ರೇಟ್ ಹೋಲ್ಸೇಲ್ ಅಂದ್ರೆ ಕಿರಾಣಿ ಅಂಗಡಿ ಎಲ್ಲ ಇರ್ಲತ್ತ ಅದ್ರಕ್ಕಿಂತನ ರೇಟ್ ಕಡಿಮೆ ಐತಿ, ಒಂದ್ಸರಿ ನೋಡ್ರಿ ಅಂತ ಹೇಳಕ್ ನಮ್ಗೂ ನಮ್ಮಲ್ಲಿ ಐತಿ ಅಂತನ ಹೇಳ್ಕೊಳಕ್ ಹೆಮ್ಮೆ ಅನಸ್ತತ್ರಿ, ಖುಷಿ ಆಗ್ತತಿ.
ಹೆಮ್ಮೆ ಅನಿಸ್ತೈತೆ ನಿಜವಾಗ್ಲು. ನಮ್ಮ ಮಹಿಳೆಯರಿಗೆ ಏನ್ ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ? ಯಾರಾದ್ರೂ ಒಂದು ಬಿಸ್ನೆಸ್ ಮಾಡ್ಬೇಕು, ಕೆಲಸ ಮಾಡ್ಬೇಕು ಅನ್ಕೊಂಡವ್ರಿಗೆ ಏನ್ ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಹಂಗ ಖಾಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡೋ ಬದ್ಲಿ ಏನಾದ್ರೂ ಒಂದ್ ಕೆಲ್ಸ ಮಾಡ್ಲೇಬೇಕು. ಅಂದ್ರೆ ನಾವು ಸ್ವತಂತ್ರವಾಗಿ ನಾನು ಒಂದ್ ಏನ್ರ ಕೆಲ್ಸ ಮಾಡ್ತೇನೆ, ಸ್ವಾವಲಂಬಿ ಆಗಿ ಬೇರೆಯವ್ರ ಮ್ಯಾಗ ಅವಲಂಬನೆ ಆಗಕ್ಕಿಂತ ಸ್ವಂತ ನಾನೇ ಈಗ ನಾನೇನ್ರ ಮಾಡಿದ್ರೆ ನಂಗೆ ಹೇಳ್ಕೊಳಕ್ ಹೆಮ್ಮೆ ಇರ್ತತಿ, ಏ ನಾನ್ ಮಾಡಿದ್ದು ನಾನ್ ಮಾಡಿದ್ದು ಅಂತ.
ನಿಜ ನಿಜ
ಹಂಗೆಲ್ರು ಕುಂತು ಕೆಡ ಬದ್ಲಿ ದುಡ್ದು ಕೆಡ್ಬೇಕು ಅಂತ ಅನ್ನೋದು ನನ್ನಿದ್. ಅಂದ್ರೆ ಟೈಮಿಗೆ ಬೆಲೆ ಐತಲ್ಲ, ಅದಕ್ಕ ಸುಮ್ನೆ ಖಾಲಿ ಕುತ್ಕೊಂಡ್ರು ಟೈಮ್ ಹೋಗ್ತತಿ, ಕೆಲ್ಸ ಮಾಡಿದ್ರು ಟೈಮ್ ಹೋಗ್ತತಿ.
ನಿಜ.
ಅದಕ್ಕೆಲ್ರು ತಮ್ ಕೈಲಿ ಆದಷ್ಟು ಸ್ವಾವಲಂಬಿಗಳಾಗ್ಬೇಕಂತ ಅನ್ನೋದ್ ನಂದಿದ್.
ಇಲ್ಲ, ಈ ವಿಜಯಲಕ್ಷ್ಮಿ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಇವ್ರು ತುಂಬಾ ಹೆಲ್ಪ್ ಮಾಡ್ತಾರೆ ನಂಗೆ. ಇವ್ರು ಮತ್ತೆ ಇವರ ತಂಗಿ ವಿದ್ಯಾ ಅಲ್ಕಟ್ಟಿ ಅಂತೇಳಿ ಅವರೆಲ್ಲ ಸೇರ್ ಬಂದು ನಂಗೆ ಹೆಲ್ಪ್ ಮಾಡ್ತಾರ. ಇವ್ರಿಗೆ ಏನಾಗ್ತೈತೆ ಅಂದ್ರೆ ಕೆಲ್ಸ ಇದ್ದಾಗ ಬಂದ್ ಮಾಡ್ತಾರೆ, ಅಚಾನಕ್ ಕೆಲ್ಸ ಇಲ್ಲ ಅಂತಂದ್ರೆ ಇವ್ರಿಗೆ ಕೈ ನೋವು ಕಾಲ್ ನೋವು ಸ್ಟಾರ್ಟ್ ಆಗ್ತೈತ್ರಿ.
ಹಾ ಹಾ ಹಾ.
ಅಚಾನಕ್ ನಾನ್ ರೊಟ್ಟಿ ಆರ್ಡರ್ ಐತಿ ಅಥವಾ ಹಿಂಗೇನ ನಂದು ಇದು ಐತಿ ಅಂತ ಫೋನ್ ಮಾಡಿದ್ರೆ ಅವ್ರ ನೋವೆಲ್ಲ ಏನಿರಲ್ಲ, ಒಂದ್ ಟ್ಯಾಬ್ಲೆಟ್ಸು ಬೇಡ್ರಿ, ಅವ್ರಿಗೆ ಬಂದ್ ಸಡನ್ ಆಗಿ ಇಲ್ಲಿ ಕೆಲಸ ಮಾಡ್ತಾರ.
ಅಂದ್ರೆ ಈ ರೋಗಕ್ಕೂ ಕೂಡ ಔಷಧಿನೇ ಕೆಲ್ಸ ಅಲ್ವಾ?
ಔಷಧಿ ಅಂದ್ರೆ ದುಡಿಮೆ. ಹಾ ಹೌದು,
ನಿಜವಾಗ್ಲು ನೋಡಿ, ಅದ್ಭುತವಾದ ಮಾತು ಹೇಳಿದ್ರಿ ನೀವು. ನೀವೊಂದು ಸಾಧಕಿ ಅಂತಾನೆ ನಾವು ಹೇಳ್ಬೋದು. ಯಾಕಂತಂದ್ರೆ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ ನೀವು ನಿಮ್ಮ ಜೀವನದಲ್ಲಿ. ಬೆಳಿಗ್ಗೆ 4 ಗಂಟೆಯಿಂದ ಶುರು ಮಾಡ್ಕೊಂಡು 12, 12:30 ಮಟ ಕೆಲಸ ಮಾಡ್ತಾನೆ ಇರ್ತಾರ ಕಂಟಿನ್ಯೂ ಆಗಿ, ಒಂಥರ ಮಷಿನ್ ತರ ನೀವು. ಸೊ ಹೆಚ್ಚಾಗಿ ನಾವು ಮಹಿಳೆಯರನ್ನ ಮಷಿನ್ಗೂ ಕೂಡ ಹೋಲಿಸ್ತೀವಿ, ಯಾಕಂದ್ರೆ ನಾನ್ ಸ್ಟಾಪ್ ವರ್ಕ್ ಮಾಡ್ತಾ ಇರ್ತಾರೆ.
ನಾನ್ ಸ್ಟಾಪ್ ವರ್ಕ್. ಹೌದು.
ಅದು ಎಲ್ಲಿಂದ ಅವ್ರಿಗೆ ಶಕ್ತಿ ಇದೆ ಅಂತ ಗೊತ್ತಿಲ್ಲ, ಬಟ್ ಫ್ಯಾಮಿಲಿನೂ ಕೂಡ ನಿಭಾಯಿಸ್ಕೊಂಡು ಎಷ್ಟೆಲ್ಲ ಬಿಸ್ನೆಸ್ ನ ನಡ್ಸ್ಕೊಂಡು ಹೋಗ್ತೀರಾ. ಸೊ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಇದು ಈ ರೀತಿ ನಾನೊಬ್ಳೆ ದುಡಿಯೋದೊಂದು ಮುಖ್ಯ ಅಲ್ಲ, ಪ್ರತಿಯೊಬ್ಬ ಹೆಣ್ಮಕ್ಳು ಇದೇ ರೀತಿಯಾಗಿ ಬದುಕ್ಬೇಕು ಅಥವಾ ದುಡಿಬೇಕು. ನಾಳೆ ಬೆಳಿಗ್ಗೆ ಯಾವ ಕೆಲಸ ಮಾಡ್ಬೇಕು ಅನ್ನೋದನ್ನ ರಾತ್ರಿಯೇ ಅವರು ಪ್ರೀ ಪ್ಲಾನಿಂಗ್ ಮಾಡ್ಕೋಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಏನ್ ಮಾಡ್ಬೇಕು ಅಂದಾಗ ಮಾತ್ರ ಅವ್ರ ನಿದ್ದೆ ಕಡಿಮೆ ಆಗ್ತೈತಿ. ಇಲ್ಲಪ್ಪ ನಂಗೆ ಏನು ಕೆಲಸ ಇಲ್ಲ ಅಂದ್ರೆ ಆರಾಮಾಗಿ ಮಲ್ಕೊಂಡ್ ನಿದ್ದೆ ಮಾಡ್ತಾರ. ಇಲ್ಲ ನಾಳೆ ಬೆಳಿಗ್ಗೆ ಈ ಕೆಲಸ ಐತಿ ಅಂದ್ರೆ ರಾತ್ರಿ ನಿದ್ರೆ ಮಾಡಕ್ ಆಗಲ್ಲ ಅದು. ಯಾಕಂದ್ರೆ ವರ್ಕ್ ಮಾಡ್ಬೇಕಾಗಿರ್ತೈತಿ, ಅದಕ್ಕೆ ಎಫರ್ಟ್ ಹಾಕ್ಬೇಕಾಗಿರ್ತೈತಿ. ಆ ರೀತಿ ಯೋಚನೆಗಳನ್ನ ಮಾಡಿದಾಗ ಮಾತ್ರ ಹೆಣ್ಮಕ್ಳು ಸಬಲಿಯರಾಗ್ತಾರೆ. ಇಲ್ಲ ಅಂದ್ರ ನಿದ್ರೆ ಒಳಗನೆ ಕಾಲ ಕಳೆದ್ ಬಿಡ್ತಾರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬಿಡ್ತಾರೆ. ಮೇಡಮ್, ನಿಮಗೆ ಇಷ್ಟೆಲ್ಲ ಮೋಟಿವೇಶನ್ ಈ ಪೇಪರ್ ಪ್ಲೇಟ್ ಬಿಸ್ನೆಸ್ ಹಾಕ್ಬೇಕಂತ ಯಾಕೆ ಅನ್ಸ್ತು ನಿಮಗೆ?
ನಾನು ಹಂಗೆ ಸುಮ್ನೆ ಡೈಲಿ ಯೂಟ್ಯೂಬ್ ನೋಡ್ತಾ ಇರ್ತೀನಿ. ನೋಡಿ ನೋಡಿ ಡೈಲಿ ಯಾವ್ದು ಬಿಸ್ನೆಸ್ ರನ್ನಿಂಗ್ ಐತಿ ಅಂತ ನೋಡ್ತಾ ಇರ್ತೀನಿ ನಾನು. ಏನೋ ಅದು ಅದ್ರ ಬಗ್ಗೆ ನೋಡ್ತಾ ನೋಡ್ತಾ ಏನೋ ಇಂಟ್ರೆಸ್ಟ್ ಬಂತು ಪೇಪರ್ ಪ್ಲೇಟ್ ಮಷಿನ್ ಹಾಕ್ಬೇಕು ಅಂತ. ಹೋಗಿ ಮಾಲ್ತೇಶ್ ಸರ್ ಹತ್ರ ಮಾತಾಡದೆ. ಮಾಲ್ತೇಶ್ ಸರ್ ಆಯ್ತು ಮೇಡಮ್ ಮಾಡ್ರಿ ನೀವು ಅಂದ್ರು. ಒಂದ್ ವಾರ ಟೈಮ್ ಕೊಟ್ರು. ಇಲ್ಲಿ ಬ್ಯಾಂಕ್ ಲೋನ್ ಮಾಡ್ಕೊಂಡು ಹೋಗಿ ಮಷಿನ್ ಹಾಕೊಂಡೆ ಮೇಡಮ್ ನಾನು.
ಹ್ಮ್ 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 ಸೊ ಇದಕ್ಕೆ ಮನೆಯಲ್ಲೆಲ್ಲ ಯಾವ ರೀತಿಯಲ್ಲಿ ಸಪೋರ್ಟ್ ಇದೆ ಮೇಡಮ್?
ಮನೇಲಿ ಫುಲ್ ಸಪೋರ್ಟ್ ಮೇಡಮ್ ನಂಗೆ. ತಾಯಿ ಮನೇನು ಹತ್ರ ಇರೋದ್ರಿಂದ ನಾನು ಅಡಿಗೆ ಮಾಡ್ಬೇಕು ಅನ್ನೋದು ಒಂದು ಇದು ಇಲ್ಲ ನನ್ಗೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಊಟ ಕಳಿಸ್ತಾರೆ ಮೇಡಮ್. ನಾನು ಇಲ್ಲಿ ವರ್ಕ್ ಜಾಸ್ತಿ ಮಾಡಾಕತ್ತೇನೆ ಅಂದ್ರೆ ಒಂದು ಅಡಿಗೆ ಮಾಡೋದ್ ಸಮೇತ ನಂಗೆ ತ್ರಾಸಿಲ್ಲ.
ಹಾ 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 ಹಾ
ಅಂದ್ರೆ ನಾ ದುಡಿಯೋದಕ್ಕೆ ಪ್ರತಿಯೊಬ್ರು ನನಗೆ ಪ್ರಚೋದನೆ ಕೊಡ್ತಾ ಇದಾರೆ ಮೇಡಮ್.
ಮೇಡಮ್, ನಾ ಇನ್ನೊಂದು ಕೇಳ್ಪಟ್ಟೆ, ನೀವು ಆಲ್ರೆಡಿ ರೊಟ್ಟಿ ಬಿಸ್ನೆಸ್ ಕೂಡ ಮಾಡ್ತೀರಾ, ಶಾಪ್ ಇಟ್ಕೊಂಡಿದ್ದೀರಾ, ಬೇರೆ ಬೇರೆ ಬಿಸ್ನೆಸ್ ಗಳನ್ನ ಮಾಡ್ತೀರಾ, ಹಿಟ್ಟಿನ ಗಿರಣಿ ಕೂಡ ಇದೆ.
ಹಿಟ್ಟಿನ ಗಿರಣಿ ಮಾಡ್ತೇನೆ.
ಸೊ ಯಾವಾಗ ಈ ಪೇಪರ್ ಪ್ಲೇಟ್ ಮಾಡ್ಲಿಕ್ಕೆ ಯಾವಾಗ ಟೈಮ್ ಕೊಡ್ತೀರಾ?
ಹೌದು ಮೇಡಮ್. ಬೆಳಿಗ್ಗೆ 4 ಗಂಟೆ ಅಥವಾ 5 ಗಂಟೆಗೆ ಎದ್ದ ತಕ್ಷಣ ನಾ ರೊಟ್ಟಿದು ಮುಗಿಸ್ಕೊತೀನಿ ಮೇಡಮ್. 8 ಗಂಟೆವರೆಗೂ ರೊಟ್ಟಿ ರೆಡಿ ಮಾಡಿ ಇಟ್ಕೊಂತೀನಿ. ಆಮೇಲೆ 1 ಗಂಟೆ 2 ಗಂಟೆ ಮಟ, ಆಮೇಲೆ ಹೊರಗಡೆಯಿಂದ ಯಾರು ಬಂದಾರಂದ್ರೆ ಅವ್ರಿಗೆ ಸಾಯಂಕಾಲವರೆಗೂ ಕೆಲಸ ಇಲ್ಲ ಮೇಡಮ್. ಸುಮಾರು 10ರಿಂದ 4 ಗಂಟೆ ಮಟ ಮಾತ್ರ ಕೆಲಸ. ಅಷ್ಟ್ ಮಾಡಿ ಅವ್ರು ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಈ ಮನೆಯೊಳಗ್ ನಾವು ಮಾಡಿದ್ರು ಅಷ್ಟೇ 10ರಿಂದ 4 ಗಂಟೆ ಮಟ. ಆಮೇಲೆ ಸ್ವಲ್ಪ ರೆಸ್ಟಿಗೆ ಅಂತ ತಾಯಿ ಮನೆಗೆ ಹೋಗ್ತೇನೆ ಒಂದ್ 2-3 ತಾಸು ಹೋಗಿ ಅಲ್ಲಿ ಮಕ್ಕಳ ಜೊತೆಗೆಲ್ಲ ಸ್ವಲ್ಪ ಇನ್ವಾಲ್ವ್ ಆಗ್ತೀನಿ. ಆಗಿ ನೈಟ್ ಊಟ ತಾಯಿ ಮನೆಯಲ್ಲೇ ಮಾಡ್ಕೊಂಡು ರಾತ್ರಿ 8 ಗಂಟೆಗೆ ವಾಪಸ್ ಬರ್ತೀನಿ. ಬಂದು ಇಲ್ಲಿ ಮತ್ತೆ ಪೇಪರ್ ಪ್ಲೇಟಿಗೆ ಕೂತ್ಕೊಂಡ್ರೆ ರಾತ್ರಿ 12 ಗಂಟೆವರೆಗೂ ಪೇಪರ್ ಪ್ಲೇಟ್ ಮಾಡ್ತೀನಿ.
ಹೋ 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 ಹಾ, ನಿಜವಾಗ್ಲು ನಿಜವಾಗ್ಲು ಗ್ರೇಟ್ ಮೇಡಮ್.
ಇದು ನನ್ನ ದಿನಚರಿ.
ಸೊ ಈ ಮಲ್ಟಿ ಬಿಸ್ನೆಸ್ ನ ಶುರು ಮಾಡಿದೀರಾ, ಜೊತೆಗೆ ಅತ್ಯಂತ ಶ್ರಮಜೀವಿ ಅಂತ ಕೂಡ ಹೇಳ್ಬೋದು. ಮೇಡಮ್, ನಿಮ್ಮ ಅನುಭವದ ಮೇರೆಗೆ ಒಂದು ಮೆಸೇಜ್ ಕೊಡ್ಬೇಕಂದ್ರೆ ಏನಂತ ಕೊಡ್ತೀರಾ?
ಇಲ್ಲ, ಪ್ರತಿಯೊಬ್ರು ಶ್ರಮ ಪಟ್ಟು ದುಡೀರಿ ಅಂತ ಹೇಳ್ತೇನೆ. ಹೆಣ್ಮಕ್ಳಾಗಿ ಮನೆಯಲ್ಲಿ ಕುತ್ಕೋಬೇಡ್ರಿ, ಗಂಡ್ಮಕ್ಳಿಗೆ ಅವಲಂಬಿತವಾಗಿರ್ಬೇಡ್ರಿ, ನೀವು ದುಡೀರಿ, ಅವ್ರಿಗೆ ಸಪೋರ್ಟಿವ್ ಆಗಿರ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಗ್ ಮಾತ್ರ ಗಂಡ್ಮಕ್ಳು ಸಪೋರ್ಟಿವ್ ಆಗಿರ್ಬೇಕು ಅಂತಲ್ಲ, ನಾವು ಅವ್ರಿಗೆ ಸಪೋರ್ಟಿವ್ ಆಗಿರ್ಬೇಕು. ಒಂದ್ ಫ್ಯಾಮಿಲಿ ನಡ್ಸಕ್ ಇಬ್ರು ಮುಖ್ಯ. ಹಾಗಂತೇಳಿ ನಾವ್ ಅನ್ಕೊಂಡಿದ್ದನ್ನೆಲ್ಲ ಗಂಡ್ಮಕ್ಳ ಹೊರಿ ತಲೆ ಮೇಲೆ ಕಟ್ಟೋದು ಸರಿಯಲ್ಲ. ಅವ್ರಿಗೆ ನಾವು ಒಂದ್ ಅರ್ಧ ಭಾಗ ಆಗಿ ಅರ್ಧಾಂಗಿ ಅಂತ ಅನ್ಸ್ಕೊಂಡೇವಿ ಅಂದಾಗ ಪ್ರತಿಯೊಂದ್ರಲ್ಲಿನೂ ನಾವ್ ಅರ್ಧಾಂಗಿಯಾಗೆ ಬಾಳೆ ಮಾಡ್ಬೇಕು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ಬರೀ ಗೋಲ್ಡ್ ಕೊಡು, ಅದು ಕೊಡು, ಇದು ಕೊಡು ಅಂದ್ರೆ ಆಗಲ್ಲ, ಸ್ವಲ್ಪ ನಾವು ದುಡ್ದಾಗ್ಲೇ ಅವ್ರಿಗೂ ಖುಷಿ ಆಗುತ್ತಾ?
ಅದನ್ನ ಆಗ್ತೈತ್ರಿ ಎಲ್ಲ. ಈ ಮಕ್ಕಳ ಎಜುಕೇಶನ್ ಕೊಡಿಸ್ಬೇಕಂತಂದ್ರೆ ಈಗ ಗಂಡ ಒಬ್ನೇ, ಈಗ ಏನೋ ಒಂದ್ ಮಗ ಇಂಜಿನಿಯರಿಂಗ್ ಮೆಡಿಕಲ್ ಓದ್ಬೇಕಂತಿರ್ತೈತಿ, ಅವಾಗ ಗಂಡನ್ ಪಗಾರದಲ್ಲಿ ಜೀವನ ಮಾಡ್ಸಕ್ ಕಷ್ಟ ಆಗಿರ್ತೈತಿ, ಅವನಿಗೆ ಎಜುಕೇಶನ್ ಪ್ರಾಬ್ಲಮ್ ಆಕೈತಿ. ಹಾಗಂತ ತಿಳಿದಾಗ ಅದಕ್ಕೆ ಯಾವ್ದಾದ್ರು ಒಂದ್ ದಾರಿ ಹುಡುಕೊಂಡು ನಾವು ಎದ್ ನಿಂತ್ಕೋಬೇಕು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ನಿಜ
ಇವತ್ ನಮ್ ಜೀವನದಲ್ಲಿ ಬಂದಿದ್ದು ಅದೇ. ನಮ್ ಮನೆಯವ್ರೊಬ್ರೇ ಜಾಬ್ ಮಾಡಿ ಮಕ್ಕಳನ್ನ ಹಿಂದಿನ ಸಾಕಷ್ಟು ಮಟ್ಟಿಗೆ ಇರ್ತೈತಿ, ಯಾರಿಗಾದ್ರೂ ಇಲ್ಲ ಅಂತಲ್ಲ. ಆದ್ರೆ ನಾನ್ ನನ್ ಮಕ್ಳು ಭೂಮಿಗ್ ಬಿದ್ದಾಗಲೇ ನಾನು ಒಂದ್ ಕನಸ್ ಕಂಡಿದ್ದೆ, ನನ್ ಮಕ್ಳು ಡಾಕ್ಟರ್ ಅಥವಾ ಇಂಜಿನಿಯರ್ ಮಾಡ್ಬೇಕಂತೇಳಿ. ಬಟ್ ನಾವಿದ್ದ ಪರಿಸ್ಥಿತಿಗೆ ಅವತ್ತಿನ ಟೈಮಲ್ಲಿ ನಮಗ್ ಮಾಡಕ್ ಆಗ್ತಿರ್ಲಿಲ್ಲ. ಅದು ನಾನೇ ಏನೋ ಒಂದ್ ಚಾಲೆಂಜ್ ಆಗಿ ತಗೊಂಡೆ, ನಾನು ಕೆಲಸ ಮಾಡ್ಬೇಕು ಅಥವಾ ನಾನು ಏನಾದ್ರೂ ಮಾಡ್ಬೇಕು ಅಂತೇಳಿ. ಅದ್ರ ಮೇಲೆ ನಾನು ಕೆಲವೊಂದಿಷ್ಟಂಗೆ ಕೆಲ್ಸಗಳನ್ನ ಮಾಡ್ತಾ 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 ಬಂದೆ. ಅದರಿಂದ ಲಾಭಾಂಶಗಳನ್ನ ತಗೊಳ್ತಾ ಬಂದೆ. ತಗೊಂಡು ಇದು ನಾವಿಲ್ಲಿ ನಿಂತು ಮಾತಾಡಕತ್ತಿದ್ದ ಜಾಗ ನನ್ನ ದುಡ್ಡಲ್ಲೇ ತಗೊಂಡಿರುವಂತ ಸೈಟ್ ಇದು. ಯಾಕಂದ್ರೆ ನಾನು ಅಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಅಲ್ಲಿ BCA work ಮಾಡ್ತಿದ್ದೆ. ಅದ್ರ ಪೇಮೆಂಟ್ ನಮ್ಮ ಮನೆಯವ್ರು ಇಸ್ಕೊಂಡಿರ್ಲಿಲ್ಲ. ಲಾಸ್ಟ್ ಒಂದು ಲಂಸಮ್ ಅಮೌಂಟ್ ಆಗಿ ತಗೊಂಡು ಇದು ಜಾಗ ಖರೀದಿ ಮಾಡಿ ಇಲ್ಲಿ ಮನೆ ಕಟ್ಟಿ ಇಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ. ನನ್ನ ಮಗನ್ ಇವತ್ತು ಸಾಫ್ಟ್ವೇರ್ ಇಂಜಿನಿಯರ್ ಮಾಡಿದೀನಿ, ಎರಡು ಮಕ್ಕಳನ್ನ ಇಂಜಿನಿಯರ್ ಕೊಟ್ಟು ಮದ್ವೆ ಮಾಡಿದೀನಿ ಹೆಣ್ಮಕ್ಳನ್ನ. ಅವ್ರ ಬಗ್ಗೆನೂ ಚಿಂತೆ ಇಲ್ಲ, ಮಗನ್ ಬಗ್ಗೆನೂ ಚಿಂತೆ ಇಲ್ಲ. ಈಗ ನಾನು ಯಾವ್ದಾರ ಒಂದ್ ಬಡ ಮಕ್ಕಳಿಗೆ ಹೆಲ್ಪ್ ಮಾಡ್ತಾ ಹೋಗ್ಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ. ನಮ್ಮ ಮನೆಯವ್ರಿಗಾದ್ರೂ ಅಷ್ಟೇ ಎಜುಕೇಶನ್ ಹೆಲ್ಪ್ ಮಾಡ್ಬೇಕು ಬೇರೆ ಮಕ್ಕಳಿಗೆ ಅನ್ನೋದಿದೆ. ಅವ್ರು ನನ್ಗೆ ತುಂಬಾ ಸಪೋರ್ಟಿವ್ ಆಗಿ ನನ್ ಬೆನ್ನೆಲುಬಾಗಿ ಅವ್ರು ಏನ್ ಮಾಡ್ತಾರಂತ ಹೇಳಕ್ಕಾಗಲ್ಲ. ನನ್ನ ತಂದೆ ಮತ್ತೆ ನನ್ನ ತಾಯಿಗಿಂತ ಹೆಚ್ಚಿಂದ ಒಂದು ನನಗೆ ಸಪೋರ್ಟ್ ಮಾಡ್ತಾ ಇದಾರೆ ಅವರು. ಇದ್ರಕ್ಕಿಂತ ಅವ್ರ ಬಗ್ಗೆ ಹೇಳಕ್ ನಂಗ ವರ್ಡ್ಸ್ ಇಲ್ಲ.
ನಿಜವಾಗ್ಲು. ಸೊ ಸ್ನೇಹಿತರೆ, ಮೇಡಮ್ ಪುಷ್ಪ ಮೇಡಮ್ ಇವರು ಈ ಒಂದು ಪುಟ್ಟ ಹಳ್ಳಿಯಲ್ಲಿ, ನಾನು ಪುಟ್ಟ ಹಳ್ಳಿ ಅನ್ನುವಂಥದ್ದು 100 ಸಲ ಹೇಳ್ತೀನಿ, ಯಾಕಂದ್ರೆ ನಿಜವಾಗ್ಲೂ ಪುಟ್ಟ ಹಳ್ಳಿ ರೀ. ಮಿನಿಮಮ್ ಒಂದು 5 ಅಂದ 10 ಅಂಗಡಿ ಒಳಗಡೆನೆ ಇರ್ಬೋದಲ್ಲ ಮೇಡಮ್?
ಅಲ್ಲಿ ಊರೊಳಗ್ ಸ್ವಲ್ಪ ಇದ್ದಾವ್ರಿ, ಆ ಸೈಡ್ ಹೋಗ್ಬೇಕು.
ಆ ಸೈಡ್ ಹೋಗ್ಬೇಕು. ಈಗ ಇಲ್ಲಿ ನಮ್ಗೆ ಒಂದು 3-4 ಅಂಗಡಿ, ಒಂದ್ ಬಸ್ ಸ್ಟ್ಯಾಂಡ್ ಸಿಗುತ್ತೆ ಅಷ್ಟೇ, 5-6 ಅಷ್ಟೇ ಸಿಗುತ್ತೆ.
ಇಲ್ಲಿ ಒಂದ್ ಐದಾರು ಅಷ್ಟೇ ಅಂಗಡಿ. ಹ್ಮ್ ಹ್ಮ್.
ಅಷ್ಟರಲ್ಲಿ ಅವರು ಇಷ್ಟು ಶ್ರಮ ಪಟ್ಟು ದುಡಿದು ಇವತ್ತು ಒಂದು ಯಶಸ್ವಿ ಮಹಿಳೆ ಅಂತ ಅನ್ನೋಕ್ಕಿಂತನೂ ಒಂದು ಸಾಧಕಿಯಾಗಿ ನಿಂತ್ಕೊಂಡಿದ್ದಾರೆ. ಜೊತೆಗೆ ಇಂತಹ ಒಂದು ಹಳ್ಳಿಯಲ್ಲಿದ್ದು ತಿಂಗಳಿಗೆ 70, 80, 90ರಿಂದ 1 ಲಕ್ಷದ ಮಟ್ಟ ಆರಾಮಾಗಿ ದುಡಿತೀನಿ ಅಂತ ಹೇಳ್ತಾರೆ. ಸೊ ಇದಕ್ಕೆಲ್ಲ ಏನ್ ಬೇಕು ಗೊತ್ತೇನ್ರಿ? ಕೇವಲ ಮನ್ಸು ಬೇಕು, ಮಾಡುವ ಶ್ರದ್ಧೆ ಬೇಕು, ಮಾಡುವ ಮನಸ್ಸಿರಬೇಕು. ಅವಾಗ ಮಾತ್ರ ಏನ್ ಬೇಕಾದ್ರೂ ಮಹಿಳೆ ಮಾಡ್ತಾಳೆ ಅನ್ನೋದಕ್ಕೆ ನಮ್ಮ ಪುಷ್ಪ ಮೇಡಮ್ ಅವರೇ ಉದಾಹರಣೆ. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಇನ್ನೊಂದು ಅದ್ಭುತವಾದ ವಿಡಿಯೋದೊಂದಿಗೆ. ಬನ್ನಿ.